ಬಂಡೆಯ ರೀತಿ ನಮ್ಮ ಸರ್ಕಾರ ಸುಭದ್ರವಾಗಿದೆ. ಡಿಸಿಎಂ dk shivakumar ಕೈ ಹಿಡಿದು ಮೇಲೆತ್ತಿ ಘೋಷಿಸಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಉಡುಪಿಯ ಬ್ರಹ್ಮಾವರದಲ್ಲಿ ದನದ ತಲೆ ಬುರುಡೆ ಪತ್ತೆ ಪ್ರಕರಣ, 6 ಮಂದಿ ಹಿಂದೂ ಯುವಕರ ಬಂಧನ. 50 ಲಕ್ಷ ರೂಪಾಯಿ ವಸೂಲಿ ಮಾಡುವ ಕಥಾವಾಚಕರೂ ಇದ್ದಾರೆ. ಧೀರೇಂದ್ರ ಶಾಸ್ತ್ರಿಯ ವಿರುದ್ಧ ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ ಅಖಿಲೇಶ್ ಯಾದವ್ ಆಕ್ರೋಶ. ಸಿದ್ದರಾಮಯ್ಯಗೆ ಹೈಕಮಾಂಡ್ನ ಬೆಂಬಲವಿದೆ, ಅವರೇ 5 ವರ್ಷ ಸಿಎಂ ಆಗಿರುತ್ತಾರೆ: Congress ಹಿರಿಯ ನಾಯಕ ಆರ್.ವಿ. ದೇಶಪಾಂಡೆ. ತೆಲಂಗಾಣದಲ್ಲಿ ರಾಸಾಯನಿಕ ಕೇಂದ್ರದಲ್ಲಿ ಸ್ಫೋಟ, 14 ಮಂದಿಗೆ ಗಾಯ, ಹಲವರು ಮೃತಪಟ್ಟಿರುವ ಶಂಕೆ.